ಸಂವಿಧಾನದೊಂದಿಗೆ ಆಟವಾಡಿದವರು ನೀವೇ ಎಂದು Congress ವಿರುದ್ಧ ಮತ್ತು ಗಾಂಧಿ ಕುಟುಂಬದ ವಿರುದ್ಧ ಪ್ರಧಾನಿ ಮೋದಿ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪದೇ ಪದೇ BJP ಮೇಲೆ ಆರೋಪ ಬರ್ತಾ ಇರುತ್ತೆ, ಚಾರ್ ಸೋ ಪಾರ್ ಆದ್ರೆ ಇವರು ಸಂವಿಧಾನವನ್ನ ಬದಲಾಯಿಸ್ತಾರೆ ಅಂತ. ಇನ್ನು ಈ ಕುರಿತಂತೆ ಮಾತನಾಡಿದಂತಹ ಅವರು ಸಂವಿಧಾನದೊಂದಿಗೆ ಆಟವಾಡಿದ್ದು ನೀವೇ ಅಂತ ಗಾಂಧಿ ಕುಟುಂಬದ ವಿರುದ್ಧ ಪ್ರಧಾನಿ ಮೋದಿ ವಾಗ್ದಾಳಿ ನಡೆಸಿದ್ದಾರೆ. ತಾನು ಬದುಕಿರುವವರೆಗೂ ಸಂವಿಧಾನದ ಮೂಲಭೂತ ಅಂಶಗಳೊಂದಿಗೆ ಆಟವಾಡಲು ಯಾರಿಗೂ ಅವಕಾಶ ನೀಡುವುದಿಲ್ಲ ಅಂತ ಪ್ರಧಾನಿ ಹೇಳಿದ್ದಾರೆ. ತಮ್ಮ ಅಧಿಕಾರಾವಧಿಯಲ್ಲಿ ಸಂವಿಧಾನ ತಿದ್ದುಪಡಿ ಮಾಡಿದ Congress ಮತ್ತು ಗಾಂಧಿ ಕುಟುಂಬದ ವಿರುದ್ಧ ವಾಗ್ದಾಳಿ ನಡೆಸಿದ ಪ್ರಧಾನಿ ನರೇಂದ್ರ ಮೋದಿ, ತಾನು ಬದುಕಿರುವವರೆಗೂ ಯಾವುದೇ ರೀತಿ ಸಂವಿಧಾನವನ್ನ ಮುಟ್ಟೋದಿಕ್ಕೆ ಯಾರನ್ನು ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಗಾಂಧಿ ಕುಟುಂಬದ ನಾಲ್ವರು ಮಾಜಿ ಪ್ರಧಾನಿಗಳಾದ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ, Congress ನಾಯಕ Rahul Gandhi ಅವರು ತಮ್ಮ ರಾಜಕೀಯ ಉದ್ದೇಶಗಳಿಗಾಗಿ ಸಂವಿಧಾನದೊಂದಿಗೆ ಚೆಲ್ಲಾಟವಾಡ್ತಾ ಇದ್ದಾರೆ ಅಂತ ಪ್ರಧಾನಿ ಮೋದಿ ಹೇಳಿದ್ರು. BJP ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನ ತಿದ್ದುಪಡಿ ಮಾಡಲಾಗುವುದು ಎಂದು ಪ್ರತಿಪಕ್ಷಗಳು ಹೇಳ್ತಾ ಇರುವ ಬಗ್ಗೆ ಕೇಳಿದಾಗ ಪ್ರಧಾನಿ ಮೋದಿ, ಇದು ಕೇಳಲೇಬೇಕಾದ ಪ್ರಶ್ನೆ, ಸಂವಿಧಾನದೊಂದಿಗೆ ಮೊದಲು ಆಟ ಆಡ್ದವರು ಅವರು ಅಂತ ಹೇಳಿ ಯಾರು ಅಂತ ಮೊದಲು ಪ್ರಶ್ನೆ ಮಾಡಿದ್ರು. ನಂತರ ಪಂಡಿತ್ ನೆಹರು ಅವರು ವಾಕ್ ಸ್ವಾತಂತ್ರ್ಯವನ್ನ ನಿರ್ಬಂಧಿಸಲು ಉದ್ದೇಶಿಸಿರುವ ಮೊದಲು ತಿದ್ದುಪಡಿಯನ್ನ ತಂದರು ಅಂತ ಅವರು ಹೇಳಿದ್ದಾರೆ. ರಾಜ್ಯದಲ್ಲಿ ಸುರಿದಂತೆ ತೆಲಂಗಾಣದಲ್ಲೂ ಕೂಡ ಭಾರಿ ಮಳೆ ಆಗ್ತಾ ಇದೆ. ಕುಂಭದ್ರೋಣ ಮಳೆ ಎಫೆಕ್ಟ್ ನಿಂದಾಗಿ ಇದೀಗ ತೆಲಂಗಾಣದ ರಾಜಧಾನಿಯಾದ ಹೈದರಾಬಾದ್ನಲ್ಲಿ ಎಲ್ಲೆಲ್ಲೂ ಕೂಡ ನೀರೋ ನೀರು ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಫ್ಲೈಓವರ್ಗಳಾಗಿರಬಹುದು ಅಥವಾ ಬೇರೆ ಯಾವುದೇ ರಸ್ತೆಗಳಾಗಿರಬಹುದು, ಎಲ್ಲಾ ಕಡೆಯೂ ಕೂಡ ವಾಹನದ ಅರ್ಧ ಟೈರ್ ಮುಳುಗುವಷ್ಟು ನೀರು ತುಂಬಿಕೊಂಡಿದೆ. ತೆಲಂಗಾಣದ ರಾಜಧಾನಿ ಹೈದರಾಬಾದ್ ನಗರದ ಈ ಫ್ಲೈಓವರ್ ದೃಶ್ಯಗಳನ್ನ ನೋಡಿ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರದ ನಿವಾಸಿಗಳಲ್ಲಿ ಒಂದು ಬಗೆಯ ನಿರಾಳತೆ, ಸಂತೃಪ್ತಿಯ ಭಾವ ಮೂಡಬಹುದು. ಮಳೆ ಬಂದಾಗ ಬೆಂಗಳೂರು ಫ್ಲೈಓವರ್ಗಳ ಮೇಲೆ ನೀರು ಹರಿದಾಡುವಂತೆ ಹೈದರಾಬಾದ್ ನಗರದ ಫ್ಲೈಓವರ್ ಮೇಲೂ ಕೂಡ ನೀರು ತುಂಬಿಕೊಂಡಿದೆ. ಅದೇನೇ ಇರಲಿ, ವಿಷಯ ಏನು ಅಂತ ಅಂದ್ರೆ ಹೈದರಾಬಾದ್ನಲ್ಲಿ ಇವತ್ತು ಸುರಿದಂತಹ ಭಾರಿ ಮಳೆಯಿಂದಾಗಿ ನಗರದ ಪ್ರಮುಖ ಫ್ಲೈಓವರ್ ಒಂದು ಜಲಾವೃತಗೊಂಡಿದೆ. ಮೇಲ್ಸೇತುವೆ ಮೇಲೆ ಹರಿಯುತ್ತಿರುವ ನೀರಲ್ಲಿ ವಾಹನಗಳು ನಿಧಾನವಾಗಿ ಚಲಿಸ್ತಾ ಇರೋದನ್ನ ದೃಶ್ಯಗಳಲ್ಲಿ ನೋಡಬಹುದು. ಇದನ್ನ ಬಿಡಿ, ನಗರದ ಬೇರೆ ದೃಶ್ಯಗಳನ್ನ ನೋಡಿದ್ರೆ, ಬೇರೆ ರಸ್ತೆಗಳನ್ನ ನೋಡಿದ್ರೆ ಎಲ್ಲೆಡೆ ನೀರು. ಜನರಿಗೆ ರಸ್ತೆ ದಾಟುವುದು ಸಹ ತುಂಬಾ ಕಷ್ಟವಾಗ್ತಾ ಇದೆ. ನಗರದಲ್ಲಿ ಇಂದು ಸುರಿದಿದ್ದು ಬೇರೆ ಯಾವುದೂ ಅಲ್ಲ, ನಿಸ್ಸಂದೇಹವಾಗಿ ಕುಂಭದ್ರೋಣ ಮಳೆ ಅನ್ನೋದು ಗೊತ್ತಾಗುತ್ತೆ. ಉತ್ತರಾಖಂಡ್ನಲ್ಲಿ ಚಾರ್ ಧಾಮ್ ಯಾತ್ರೆ ಆರಂಭವಾಗಿರೋದು ತಮಗೆಲ್ಲ ಗೊತ್ತಿದೆ. ಈ ಚಾರ್ ಧಾಮ್ ಯಾತ್ರೆಯಲ್ಲಿ ಕೇದಾರನಾಥ, ಬದ್ರಿನಾಥ, ಗಂಗೋತ್ರಿ, ಯಮುನೋತ್ರಿ ಕ್ಷೇತ್ರಗಳನ್ನ ದರ್ಶನ ಮಾಡಲಾಗುತ್ತೆ. ಇನ್ನು ಈ ಕ್ಷೇತ್ರದ ಸುತ್ತಲೂ ಸುಮಾರು ಐವತ್ತು ಮೀಟರ್ನಷ್ಟು ದೂರದವರೆಗೂ ಕೂಡ ಯಾರು ರೀಲ್ಸ್ ಮಾಡೋ ಹಾಗಿಲ್ಲ ಅಂತ ಅಲ್ಲಿನ ನಗರಾಡಳಿತ ಅಥವಾ ಜಿಲ್ಲಾಡಳಿತ ಆದೇಶವನ್ನ ಹೊರಡಿಸಿದೆ. ಜೊತೆಗೆ ಸಾಕಷ್ಟು ನಿಯಮಗಳನ್ನ ಸಹ ಹೇರಿದೆ ಮತ್ತು ವಿಐಪಿ ದರ್ಶನವನ್ನ ಸಹ ರದ್ದು ಮಾಡಿದೆ. ಮೇ ಮೂವತ್ತೊಂದನೇ ತಾರೀಕಿನವರೆಗೂ ವಿಐಪಿ ದರ್ಶನಕ್ಕೆ ಅವಕಾಶ ನೀಡದಿರಲು ಸರ್ಕಾರ ನಿರ್ಧರಿಸಿದೆ. ಅಷ್ಟೇ ಅಲ್ಲದೆ ದೇವಾಲಯಗಳ ಸುತ್ತಲೂ ಐವತ್ತು ಮೀಟರ್ ವ್ಯಾಪ್ತಿಯಲ್ಲಿ ಯಾರೂ ಸಹ ರೀಲ್ಸ್ ಗಳನ್ನ ಮಾಡುವಂತಿಲ್ಲ ಎನ್ನುವಂತಹ ಕಠಿಣ ನಿಯಮವನ್ನ ಜಾರಿಗೆ ತರಲಾಗಿದೆ. ಕೇದಾರನಾಥ, ಬದ್ರಿನಾಥ, ಗಂಗೋತ್ರಿ, ಯಮುನೋತ್ರಿಯಲ್ಲಿ ವಿಐಪಿ ದರ್ಶನಕ್ಕೂ ಕೂಡ ಅವಕಾಶ ನೀಡದಿರೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಹರಿದ್ವಾರ ಮತ್ತು ಋಷಿಕೇಶಿಯಲ್ಲಿ ಆಫ್ಲೈನ್ ನೋಂದಣಿಯನ್ನ ಮೇ ಹತ್ತೊಂಬತ್ತು ಅಂದ್ರೆ ಭಾನುವಾರದವರೆಗೂ ಕೂಡ ಮುಚ್ಚಿರುತ್ತದೆ ಅಂತ ಮುಖ್ಯ ಕಾರ್ಯದರ್ಶಿ ರಾಧಾ ರತೂರಿ ತಿಳಿಸಿದ್ದಾರೆ. ದೇವಾಲಯಗಳ ಐವತ್ತು ಮೀಟರ್ ವ್ಯಾಪ್ತಿಯಲ್ಲಿ ವಿಡಿಯೋಗ್ರಫಿ ಮತ್ತು ಸಾಮಾಜಿಕ ಮಾಧ್ಯಮ ರೀಲ್ಸ್ಗಳ ಮೇಕಿಂಗ್ ಮೇಲೆ ನಿಷೇಧವನ್ನ ಹೇರಲಾಗಿದೆ.